ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Gayithri Ammu Kannada Vlogs channel. ಇವತ್ತಿನ ಲಾಗಲ್ಲಿ ನನ್ನ ಡೈಲಿ ಲಾಗ್ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೊ ಹೆಣ್ಮಕ್ಳ ಬಗ್ಗೆ ಕೆಲವೊಂದು ಮಾತು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಿರಾ, ಮಿಸ್ ಮಾಡ್ದಿರಾ. ಈಗ ನಾನು ಬೆಳ್ಳುಳ್ಳಿ ಹುಣ್ಸೆನ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಫಸ್ಟು ಜೀರಿಗೆ ಮೆಣಸು ಕುಟ್ಟಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ರೆಡಿ ಮಾಡ್ಕೋಬೇಕು. ಈಗ ಒಂದು 3-4 ಸ್ಪೂನು ಎಣ್ಣೆ ತಗೊಳ್ಳಿ. ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ, ಕಡಲೆ ಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಹಾಕ್ಕೊಂಡು, ಹಸಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಂಡು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ನೋಡಿ, ಅದನ್ನು ಚೆನ್ನಾಗಿ ಹಾಕ್ಕೊಂಡು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗೆ ಟೇಸ್ಟ್ ಚೆನ್ನಾಗಿ ಬರೋದು. ಇದಾದಮೇಲೆ ನಾನು ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಎಲ್ಲದರಲ್ಲೂ ಅರಿಶಿನ ಹಾಕ್ಕೊಳ್ಳಿ, ಸ್ಕಿಪ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಇವಾಗ ಕೇಸಸ್ ಬರ್ತಾಯಿದೆಯಲ್ಲ ಕೊರೋನಾದು, ಸೊ ಇವಾಗ ಆ್ಯಂಟಿಬಯೋಟಿಕ್ ತುಂಬಾ ಇಂಪಾರ್ಟೆಂಟು. ಇದಾದಮೇಲೆ ನಾನು ಶುಂಠಿ, ಸಾರಿ, ಜೀರಿಗೆ ಮೆಣಸು ಇಟ್ಕೊಂಡಿದ್ದೆಲ್ಲ ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಬೆಳ್ಳುಳ್ಳಿ ಬಿದ್ದಿದ್ರೆ ಅದು ಅದೇ ಟೇಸ್ಟು ಅಂತ ಹೇಳ್ಬೋದು. ಈಗ ಹುಣ್ಸೆ ನೆನೆಸಿಟ್ಕೊಂಡಿದ್ದೆಲ್ಲ, ಸೊ ಹುಣ್ಸೆ ನೀರು ಮಾತ್ರ ಹಾಕ್ಕೊಳ್ಳಿ. ಈಗ ಹುಣ್ಸೆನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಹುಣ್ಸೆ ನೀರು ಮಾತ್ರ ಹಾಕ್ಕೊತಾ ಇದ್ದೀನಿ. ಸೊ ಇದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಉಪ್ಪು ಪ್ರತಿ ಒಗ್ಗರಣೆಗೆಲ್ಲ ಎಳಿಬೇಕು. ಸೊ ನಾನು 1.5 ಸ್ಪೂನು ಉಪ್ಪು ಹಾಕ್ಕೊಂಡೆ ನೋಡಿ, ಚೆನ್ನಾಗಾಗಿದೆ ಇವಾಗ. ಈಗ ಇದಕ್ಕೆ ವೈಟ್ ರೈಸು ಕಲಿಸ್ಕೊಂಬಿಟ್ರೆ ರೆಡಿ ಆಗಿಬಿಡುತ್ತೆ. ಇದು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಚಿತ್ರಾನ್ನ ತುಂಬ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು. ಅಂದರೆ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಿದ್ದೀನಿ, ಹುಣಸೆ ನೀರು ಹಾಕಿ ಇವತ್ತೇ ಫಸ್ಟ್ ಮಾಡ್ತಾಯಿರೋದು. ಫಸ್ಟ್ ಮಾಡಿದಾಗಲೇ ಟೇಸ್ಟ್ ಚೆನ್ನಾಗಿ ಬಂತು. ನೀವು ಇದೇ ಥರ ಮಾಡ್ಕೊತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಟೇಸ್ಟು.
ಹಿಂಗನ್ನೆ ಸ್ಮೈಲ್. ಏನದು ಹಿಂಗೆ ಹಂಗೆ.
ಅಮ್ಮ, ನನಗೆ ಮಾಡಿದ್ರು ತೋರ್ಸು.
ನಿಂಗೇನು ಮಾಡಿದೆ ಹೇಳು.
ಸೊ ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ಟಿಫನ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಅಲ್ಲಲ್ಲಿ ಬೆಳ್ಳುಳ್ಳಿ ಸಿಗ್ತಾಯಿತ್ತು, ಟೇಸ್ಟ್ ಚೆನ್ನಾಗಿತ್ತು. ನಮ್ಮವ್ರಿಗೆ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೆ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕಂತೆ. ಅದಕ್ಕೆ ಇವತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಇದು ಮಾಡು ಅಂತ ಹೇಳಿದ್ದಾರೆ. ಸೊ ಮನೇಲೆಲ್ಲ ಟಿಫನ್ ಮಾಡಿಕೊಂಡು ಈಗ ನಾನು ಸ್ಕೂಲ್ಗೆ ಹೋಗ್ತಾಯಿದ್ದೀನಿ. ನಮ್ಮವ್ರಿಗೆ ವೀಡಿಯೋ ಮಾಡು ಅಂತಂದ್ರೂ ಕಷ್ಟ ಫ್ರೆಂಡ್ಸ್, ಯಾವಾಗಲೂ ಅದೇ ಥರ ವೀಡಿಯೋ ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಇನ್ನೇನು ಮಾಡೋದು ಫ್ರೆಂಡ್ಸ್, ಅವ್ರು ಕರೆದ್ರೆ ಬರೋದೇ ಇಲ್ಲ. ಅವ್ರು ಬರ್ತೀನಿ ಅಂತಂದರೆ ಎಷ್ಟು ಕಂಟೆಂಟ್ ಇರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಮಾಡ್ಬೋದು, ಆದರೆ ಅವ್ರು ಬರೋದೇ ಇಲ್ಲ.
ತರದ್ ನೋಡು, ಅಳ್ತಾರದ್ ನೋಡು ಬಾಬು, ಅಳ್ತಾರ.
ಏನು ಮಾಡಲಿ?
ನಾವು ವಾಕಿಂಗ್ ಮಾಡಕ್ ಬಂದಿದ್ದೆ ತಾನೆ, ನೋಡು ವಾಕಿಂಗ್ ಹೂವು ಇದೆ ನೋಡಲ್ಲಿ. ಅಳ್ಬಾರ್ದು ಅಮ್ಮ.
ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಫಸ್ಟು ಪಾಪುಗೆ ಪಾಪ್ಕಾರ್ನ್ ಮಾಡಿಕೊಟ್ವಿ, ಪಾಪ್ಕಾರ್ನ್ ತಿಂತಾ ಇದ್ದಾಳೆ. ಈಗ ಜಡೆ ನೋಡಿ, ಇದು ಅವ್ರ ಸ್ಕೂಲ್ ಮೇಡಮ್ ಹಾಕಿರೋದು ಅಂಗನವಾಡಿಯಲ್ಲಿ. ನನ್ನ ಹತ್ರ ಈ ಥರ ಹಾಕ್ಸ್ಕೊಳ್ಳೋದೇ ಇಲ್ಲ, ನಿಂತ್ಕೊಳ್ಳೋದೇ ಇಲ್ಲ ನಾನು ಹಾಕ್ತೀನಿ ಅಂದರೆ. ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡ್ತಾಯಿದ್ದೀವಿ ಅಂದರೆ, ಆಲೂಗಡ್ಡೆ ಬೋಂಡ ಮತ್ತು ಈರುಳ್ಳಿ ಬೋಂಡ ಮಾಡ್ತಾಯಿದ್ದೀವಿ. ಆಲೂಗಡ್ಡೆ ಪಲ್ಯ ಮಾಡಿ ಮಾಡ್ತಾಯಿಲ್ಲ, ಆಲೂಗಡ್ಡೆನ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಮಾಡ್ತಾಯಿದ್ದೀವಿ.
ಯಾವುದು ಅಂತ ಹಾಕೋದು, ಯಾವುದು ಅಂತ ಎತ್ಕೊಳ್ಳೋದು, ಎಲ್ಲ ತುಂಬಿಸಾಕಿದೆ ಇದರಲ್ಲಿ.
ನನ್ ಬೈತಾ ಇದೀಯಾ, ಬೈತಾ ಇದ್ದೀರ ನನ್ನ. ನಿಮ್ಗೆ ಕಷ್ಟ ಆಗ್ಬಾರ್ದು ಅಂತ ಒಂದೇ ಸರಿ ಎಲ್ಲ ಹಾಕ್ತೆ. ನಿಧಾನ, ಕೈ ಹುಷಾರು. ನಮಗೆ ಫಿಂಗರ್ ಚಿಪ್ಸ್ ಬೇಕು ಅಂದರೆ ನಾವೇ ಬೆರಳು ಹಿಂಗೆ ಇಟ್ಕೊಂಡ್ಬಿಟ್ರೆ ಆಗೋಯ್ತು ಎಣ್ಣೆ.
ಇಲ್ಲಿ ಕೊಡಿ, ಟ್ರೈ ಮಾಡ್ತೀನಿ. ಎಡಗೈ ಬೇಡ, ಬಲಗೈ ಕೊಡು, ಅದು ಕೂಡ.
ಅದು ಕರ್ದ್ಮೇಲೆ ಕರೀರಿ.
ಬಟ್ ಇವತ್ತು ಕಲರ್ ಜಾಸ್ತಿ ಬರಲ್ಲ.
ಯಾಕೆ ಅರ್ಶಿನ ಹಾಕಿಲ್ವಾ?
ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಇದರಲ್ಲಿ ಯಾವುದಪ್ಪ ಮತ್ತೆ ಕನ್ಫ್ಯೂಸ್ ಆಯ್ತು ಹೇಗಾಗಿತ್ತು. ಚಿಕ್ಕ ಎರಡು ಇದೆ ಸೇಮ್. ಏಯ್, ನೀನು ಆ ಕಡೆ ಹೋಗು. ಇನ್ನ ನೀನು LKG.
ನೋಡಕ್ ಚೆನ್ನಾಗಿ ಕಾಣ್ತಾ ಇದೆ.
ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತೀಯ?
ಹಾಗೇನಿಲ್ಲ ರೀ. ನೋಡೋಣ, ಟೇಸ್ಟ್ ನೋಡೋಣ. ನಾವು ಚಿಲ್ಲಿ ಪೌಡ್ರ್ ಹಾಕಿಲ್ಲಲ್ಲ, ಒಣಮೆಣ್ಸಿನ್ಕಾಯಿ ರುಬ್ಬಿಟ್ಟು ಹಾಕಿರೋದಲ್ವ, ಹೆಂಗೆ ಬರುತ್ತೆ ನೋಡೋಣ ಟೇಸ್ಟು.
ಏಯ್, ಅಂದರೆ ಫಸ್ಟಲ್ಲಿ ಎಷ್ಟು ತೆಳುವಾಗಂದ್ರೆ ಅಷ್ಟು ತೆಳುವಾಗಿ ತೆಗೆದೆ.
ಏಯ್.
ಅಷ್ಟೇನಾ? ಏನಿದೆಯಾ? ಆಗೋಯ್ತಾ?
ಇವಾಗ ಹಿಟ್ಟು ಹಾಕೊಂಡು ಅದು ಕಲ್ಸ್ಕೊಬೇಕು.
ಫಸ್ಟು ಇದಕ್ಕೆ ಹಾಕ್ಬಿಡಿ.
ಮತ್ತೆ ಅದು ಗಂಟೆಗಳಿತ್ತು ಅಂದರೆ ಗಂಟೆಗಳಾಗೆ ಬರುತ್ತೆ.
ಹಾಗೆ ನಮ್ಮವ್ರಿಗೆ ತಮ್ಮ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ತುಂಬ ಪ್ರೀತಿ ತಮ್ಮನ ಮೇಲೆ. ಈ ಮಳೆ ಬರ್ತಾಯಿದೆ ಈ ಟೈಮಲ್ಲಿ ಅವ್ನಿಗೆ ಇಷ್ಟ ಆಗುತ್ತೆ ಬೋಂಡಗಳು, ಅವನು ಕೊಡೋಣ ಅಂತ ಅಂದ್ಬಿಟ್ಟು ಹೋಗೋಣ ಅಂತಂದರು. ಅವ್ರು ನೋಡಿದ್ರೆ ಅಂಗಡಿಯಲ್ಲಿ ಇರಲಿಲ್ಲ ಅಂತೆ. ಆಮೇಲೆ ಕಾಲ್ ಮಾಡಿ ಇಲ್ಲಿ ರೇಷನ್ ತೊಗೊಳಕ್ಕೆ ಬಂದಿದ್ದಾರೆ ನೋಡಿ. ಸೀತತ್ತೆ ಮತ್ತು ನನ್ನ ಮೈದ ಅಲ್ಲಿ ಮಳೆಯಲ್ಲೇ ನೆನೀತಾ ಇದ್ದಾರೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕಾರೆ ಮಳೆ ನಿಂತ ಮೇಲೆ, ಆಮೇಲೆ ಲೇಟಾಗುತ್ತೆ, ಯಾಕಂದರೆ ಇವ್ರು ಇರ್ತಾರಲ್ವ, ಅಜ್ಜಿ ಒಬ್ಬರೇ ಇರ್ತಾರಲ್ವ, ಅದಕ್ಕೆ ಮಳೆಯಲ್ಲೇ ನೆನ್ಕೊಂಡು ಹೋದರು ಪಾಪ. ಹೇಳಿದ್ರು ಅವ್ರು ಕೇಳೋದೇ ಇಲ್ಲ, ತುಂಬ ಆತುರದಲ್ಲಿದ್ದರು, ಬೇಗ ಹೋಗಬೇಕು ಅಂತ ಮಳೆಯಲ್ಲೇ ನೆನ್ಕೊಂಡು ಹೋದರು. ನಾನು ನನ್ನ ಹಸ್ಬೆಂಡ್ ಬಾಕ್ಸ್ ಕೊಟ್ಬಿಟ್ಟು ಆಮೇಲೆ ಮಾತಾಡ್ಸಿದ್ರು ನಮ್ಮನ್ನ, ಹೇಗಿದೆ ಸ್ಕೂಲು ಅಂತ ಕೇಳಿದ್ರು ನನ್ನ ಸೀತಾ ಮತ್ತೆ. ಹಾಂ ಚೆನ್ನಾಗಿದೆ, ಇವಾಗ ಹೋಗ್ತಾಯಿದ್ದೀನಿ ಅಂತಂದೆ. ಹೌದಾ ಅಂತಂದರು. ಇನ್ನು ಜಾಸ್ತಿ ಮಾತಾಡೋಕ್ಕಾಗಿಲ್ಲಲ್ವಾ, ಮಳೆ ಅಲ್ವಾ. ಆಮೇಲೆ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗು ಅಂತಂದರೆ ಯಾಕೋ ಅವ್ರು ಬ್ಯುಸಿ, ಕರ್ಕೊಂಡೇ ಹೋಗೋದಿಲ್ಲ ಅಂತಾರೆ ಅಲ್ಲಿಗೆ. ಇನ್ನು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನನಗೂ ಬೇಜಾರಾಯಿತು, ಅಯ್ಯೋ ಸರಿಗೆ ಮಾತಾಡ್ಸೋಕ್ಕಾಗಿಲ್ಲಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಫ್ರೆಂಡ್ಸ್, ಇವಾಗ ನೀವು ನೋಡಿರ್ಬೋದು ತಮ್ಲೈನಲ್ಲಿ ನಾನು ಏನು ಹಾಕಿದ್ದೀನಿ ಅಂತಂದರೆ, ಎಲ್ಲರೂ ಇಷ್ಟಪಡ್ತಾರೆ ಇವಾಗ ಹೆಣ್ಮಕ್ಳು ಬೇಕು ಅಂತ ಅಂದ್ಬಿಟ್ಟು. ಎಲ್ಲರೂ ಹೆಣ್ಮಕ್ಳು ಬೇಕು ಅಂತಾರೆ, ಆದರೆ ಈ ಥರ ಹೆಣ್ಮಕ್ಳು ಮಾತ್ರ ಬೇಡ. ಯಾಕಂತಂದರೆ ಹೆಂಗೆ ಇದ್ದಾರೆ ಇವಾಗ ಕೆಲವರು ಅಂತಂದರೆ, ಅವ್ರ ಸ್ವಾರ್ಥ, ಅವ್ರ ಸುಖನೇ ಮುಖ್ಯ, ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ. ಆಯಿತು, ತಂದೆ ತಾಯಿ ಬಗ್ಗೆ ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ, ಎಷ್ಟು ಕಷ್ಟಪಟ್ಟು ಓದಿಸಿದ್ದಾರೆ, ಯಾವ್ದು ಬಗ್ಗೆನೂ ಯೋಚನೆ ಮಾಡಲ್ಲ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತದೆಯಲ್ಲ, ಯಾವಾಗಲೂ ಅದೇ ವಿಡಿಯೋ ಬರುತ್ತೆ. ಏನು ಅಂತಂದರೆ, ಮದುಮಗಳು ಇನ್ನೇನು ತಾಳಿ ಕಟ್ಟೋ ಸಮಯದಲ್ಲಿ ನನಗೆ ಮದುವೆ ಬೇಡ, ನಾನು ಮದುವೆ ಆಗಲ್ಲ, ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ಹೇಳಿರೋದು. ಸೊ ಆ ವಿಡಿಯೋ ತುಂಬ ವೈರಲ್ ಆಗ್ತದೆ. ನಿಜವಾಗ್ಲೂ ಸಖತ್ ಬೇಜಾರಾಯಿತು ನನಗೆ. ಯಾಕಂತಂದರೆ ಆ ಹುಡುಗ ಟೀಚರಂತೆ, ಗೌರ್ಮೆಂಟ್ ಟೀಚರೋ ಏನಂತೆ. ಅಲ್ಲ, ಹುಡುಗ ನೋಡೋಕೆ ಚೆನ್ನಾಗಿದ್ದಾನೆ, ಗೌರ್ಮೆಂಟ್ ಟೀಚರು, ಲೈಫ್ ಸೆಟ್ಲಲ್ವಾ. ಅವರು ತಂದೆ ತಾಯಿ ತುಂಬ ಖುಷಿಪಟ್ಟಿದ್ದಾರೆ, ಒಳ್ಳೆ ಹುಡುಗ ಸಿಕ್ತ ಅಂತ ಅಂದ್ಬಿಟ್ಟು ಎಷ್ಟು ಖರ್ಚು ಮಾಡಿ ಮದುವೆ ಮಾಡಿಸ್ತಾ ಇದ್ದಾರೆ. ಏನು ಹೇಳ್ದಿರ ಸೈಲೆಂಟಾಗಿದ್ದು. ಅಲ್ಲ, ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತಂತೆ. 3 ತಿಂಗಳಿಂದ ಅವಳೇನು ಬಾಯಲ್ಲೇನಾದರೂ ಕಡುಬಿಟ್ಕೊಂಡಿದ್ಲಾ, ಏನಾದರೂ ಏನು ಇಟ್ಕೊಂಡಿದ್ಲು? ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ದಾಳೆ. ಎಷ್ಟು ಖರ್ಚು ಮಾಡಿಸಿರ್ತಾರೆ ಮದುವೆಗೆ, ರಿಲೇಟಿವ್ಸ್ನ, ಫ್ರೆಂಡ್ಸ್ನ ಎಲ್ಲರನ್ನೂ ಕರೆದಿರ್ತಾರೆ. ಅವರೆಲ್ಲರ ಮುಂದೆ ಅವಮಾನ ಅಲ್ವಾ? ಹಾಗೆ ಆಗ ಹುಡ್ಗುಗೂ ಅಷ್ಟೇ ಅಲ್ವಾ, ಎಷ್ಟು ಅವಮಾನ ಅಲ್ವಾ? ಅವ್ರ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲ ಬಂದಿರ್ತಾರೆ, ಅವರು ಖರ್ಚು ಮಾಡಿರ್ತಾರೆ ಮದುವೆಗೆ. ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸದಲ್ಲಿದ್ದಾನೆ, ಇನ್ನೇನು ಬೇಕೋ?
ಕೊನೆ ಕ್ಷಣದಲ್ಲಿ ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ಹೇಳಿದ್ಲು. ಅಂದರೆ ಅವಳಿಗೆ ಅವಳ ಸ್ವಾರ್ಥ, ಅವಳ ಸುಖನೇ ಇಂಪಾರ್ಟೆಂಟು. ಒಂದು ಮಾತು ಮೊದಲೇ ಹೇಳಿದಿದ್ರೆ ಇಷ್ಟವರೆಗೂ ಬರ್ತಾಯಿತ್ತಾ? ಹೋಗ್ಬೋದಿತ್ತು, ಅವ್ರು ಯಾವ ಜೊತೆನೇ ಹೋಗ್ಬೋದಿತ್ತು ಅವಳು ಮೊದಲೇ. ಯಾಕೆ ಅವ್ರ ಅಪ್ಪ ಅಮ್ಮಗೆ ಅಷ್ಟು ಖರ್ಚು ಮಾಡಿಸಿ, ಯಾಕಲ್ಲಿ ಎಲ್ಲರ ಮುಂದೆ ಮಾನ ಮರ್ಯಾದೆ ಎಲ್ಲ ತೆಗೆದು ಹೋಗ್ಬೇಕಾಗಿತ್ತು ಅವಳು? ನಿಜವಾಗ್ಲೂ ಫ್ರೆಂಡ್ಸ್, ಇಂಥ ಹೆಣ್ಮಕ್ಳು ಮಾತ್ರ ಇರಬಾರ್ದು. ಇಷ್ಟ ಇಲ್ವಾ, ಆಗಲ್ವಾ, ಮೊದಲೇ ಹೇಳಬೇಕು. ಅದೇನು ಲಾಸ್ಟ್ ಮೂಮೆಂಟಲ್ಲಿ ಹೇಳೋದು? ಅವ್ರ ತಂದೆ ತಾಯಿ ಅಯ್ಯೋ ಬೇಡಮ್ಮ ಹೋಗಬೇಡ, ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ಹೇಳ್ಬೇಡ, ಕಟ್ಟಿಸ್ಕೊಳ್ಳಮ್ಮ, ಒಳ್ಳೆ ಹುಡುಗ ಮಾಡ್ಕೋ, ಮದುವೆ ಮಾಡ್ಕೊಂಡ್ರೆ ಇಲ್ಲ ನಾನು ಮಾಡ್ಕೊಳ್ಳೋದೇ ಇಲ್ಲ, ನಾನು ಮಾಡ್ಕೊಳ್ಳೋದೇ ಇಲ್ಲ ಅಂತ ಏನು ಸಾಧಿಸಿದಾಳೆ. ಕಾಲಿಗೆ ಬಿದ್ದರೂ ಕೂಡ ಇಲ್ಲ ನಾನು ಮದುವೆ ಆಗಲ್ಲ ಅಂತ ಅವಳದೇ ಹಠ ಸಾಧಿಸಿ ಕೊನೆಗೆ ಅವ್ನಿಗೆ ಅವಳು ಇಷ್ಟ ಲವ್ ಮಾಡಿರೋ ಹುಡುಗನ ಮದುವೆ ಆಗಿದ್ದಾಳೆ. ಅವ್ರು ನೋಡೋಕೆ ಹೆಂಗಿದ್ದಾರೆ ಅಂತಂದರೆ ಒಳ್ಳೆ ಬಿಡಿ, ಅವ್ರು ಹೆಂಗಾದರೂ ಇರಲಿ, ಎಷ್ಟು ಒಳ್ಳೆ ಸಂಬಂಧ. ತಂದೆ ತಾಯಿಗಳು ನಿಜವಾಗ್ಲೂ ಫ್ರೆಂಡ್ಸ್ ನಮಗೆ ಎಷ್ಟು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಸ್ತಾರೆ. ನಮಗೆ ಕರೆಕ್ಟಾಗಿ ಸೂಟ್ ಆಗೋರನ್ನ, ನಮಗೆ ಲೈಫ್ ಸೆಟ್ಲ್ ಆಗೋರನ್ನ, ಚೆನ್ನಾಗಿ ನೋಡ್ಕೊಳ್ಳೋರನ್ನ, ಓಕೆ, 4-6 ಜನ ಹತ್ರ ಕೇಳಿ ಒಳ್ಳೆ ಸಂಬಂಧ ತಂದಿರ್ತಾರೆ. ಇಂಥವ್ರು ಏನೋ ಯಾವನೋ ಲವ್ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅಂದರೆ ಇವ್ರನ್ನ ಹೆಣ್ಮಕ್ಳನ್ನ ಪಾಪ ಓದ್ಸೋಕ್ಕೆ ಅಂತ ಹೊರ್ಗಡೆ ಬಿಡೋದೇ ತಪ್ಪು ಅನಿಸುತ್ತೆ. ಏನು ಓದಿಸ್ತೀರಾ ಮದುವೆ ಮಾಡಿ ಕಳಿಸ್ಬಿಡೋದೇ ಬೆಸ್ಟು ಅನಿಸುತ್ತೆ ಇಂಥ ಹುಡುಗಿರ್ನ. ಏನಕ್ಕೆ ಈ ಥರ ಅಡ್ವಾಂಟೇಜಾಗಿ ತಗೋತಾರೋ ಏನೋ ಗೊತ್ತಿಲ್ಲ ನನಗೆ. ಈ ಥರ ಹೆಣ್ಮಕ್ಳು ಮಾತ್ರ ಯಾರಿಗೂ ಬರೋದು ಬೇಡ ಫ್ರೆಂಡ್ಸ್, ಈ ಥರ ಮಾತ್ರ ಇರಬಾರ್ದು. ಅಲ್ಲ, ಯಾರನ್ನೇ ಲವ್ ಮಾಡಲಿ ಅದು ಅವ್ರಿಷ್ಟ, ಆದರೂ ಒಂದು ಇದಿರುತ್ತಲ್ವಾ, ಆದರೆ ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಲವ್ ಮಾಡಿದ್ರಾ ಒಪ್ಪಿಸ್ಬೇಕು, ತಂದೆ ತಾಯಿನ ಒಪ್ಪಿಸಿ, ಮತ್ತು ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾಡ್ಕೋಬೇಕು. ಈ ಥರ ತಂದೆ ತಾಯಿಗೆ ಮೋಸ ಮಾಡಿ ಅವ್ರ ಮಾನ ಮರ್ಯಾದೆ ಕಳೆದು ಅವ್ರಿಗೆ ಮನ್ಸಿಗೆ ನೋವು ಮಾಡಿ ಎಲ್ಲ ದುಡ್ಡೆಲ್ಲ ಖರ್ಚು ಮಾಡಿಸಿ ಆಮೇಲೆ ಮೋಸ ಮಾಡಿ ಹೋಗೋದಿದೆಯಲ್ಲ, ದುಡ್ಡಿನ ಬಗ್ಗೆ ಬಿಡಿ, ಅವ್ರ ತಂದೆ ತಾಯಿ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ಈ ಥರ ಅವಮಾನ ಆದಮೇಲೆ ಅವ್ರಿಗೆ ಹೆಂಗೆ ಮನ್ಸಿಗೆ ನೋವಾಗಿರಬೇಡ, ಯಾಕೆ ಈ ಥರ ಯೋಚನೆ ಮಾಡ್ತಾರೆ? ಅವ್ರ ಸ್ವಾರ್ಥ ಅವ್ರ ಸುಖನೇ ಇದಾ. ಇನ್ನೊಂದು ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಅವ್ರು ಯಾರನ್ನೋ ಲವ್ ಮಾಡಿಬಿಟ್ಟು ತಂದೆ ತಾಯಿನ ಮನೇನ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಮಗು ಆದಮೇಲೆ ಇವಾಗ ನನ್ನ ತಂದೆ ತಾಯಿ ಬೇಕು, ಇವಾಗ ನಾನು ಕರಿಬೇಕು, ಅವರು ಮಗು ಆಗಿದೆಯಲ್ಲ ನನ್ನ ತಂದೆ ತಾಯಿ ಇವಾಗ ನನ್ನ ಹತ್ರ ಬರಬೇಕು, ಇವಾಗಾದರೂ ನಮ್ಮ ಜೊತೆ ಮಾತಾಡಬೇಕು, ನಮ್ಮನ್ನು ಕ್ಷಮಿಸ್ಬಿಟ್ಟು ನಮ್ಮ ಜೊತೆ ಒಂದಾಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಯಾಕೆ ಮದುವೆಗಿಂತ ಮುಂಚೆ ನಿಮಗೆ ನಿಮ್ಮದೇ ಸುಖ ಸಂತೋಷ ಸ್ವಾರ್ಥ ಇಂಪಾರ್ಟೆಂಟ್ ಆಗೋಯ್ತು. ಇವಾಗ ಮಗು ಆಗಿದೆ ಅಂದಿದ ತಕ್ಷಣ ತಂದೆ ತಾಯಿ ಬೇಕಾ? ಈ ಥರ ಯೋಚನೆ ಮಾಡೋರು ಇರ್ತಾರೆ. ಮಕ್ಕಳಾದ್ಮೇಲೆ ತಂದೆ ತಾಯಿ ಬೇಕು, ಯಾಕೆ? ಮಗು ನೋಡ್ಕೊಳ್ಳೋಕ್ಕೆ, ಬಾಣಂತನ ಮಾಡೋಕ್ಕೆ ಬೇಕಲ್ವ ಅವಾಗ ತಾಯಿ ತಂದೆ? ಅವಾಗೇನಾದರೂ ಕಷ್ಟ ಬಂದಾಗ ಅವಾಗ ಖರ್ಚು ಮಾಡೋಕ್ಕೆ ಬೇಕಲ್ವ ತಂದೆ ತಾಯಿ, ಆವಾಗ ಬೇಕು ಅಂತ ಬಯಸೋದು. ಯಾಕೆ ಬರ್ತಾರೆ, ಯಾಕೆ ಬರಬೇಕು? ನಿಮ್ಮ ಸ್ವಾರ್ಥ ನಿಮ್ಮ ಬದುಕು ನೀವು ನೋಡ್ಕೊಂಡು ಹೊರ್ಟೋದ್ಮೇಲೆ ಸತ್ತರೆ ಸಾಯಲಿ, ಹೆಂಗಾದ್ರೂ ಆಗಲಿ ನನ್ನ ಜೀವನ ಅಂತ ಅಂದ್ಬಿಟ್ಟು ಬದುಕಬೇಕು. ಮಗು ಆದಮೇಲೆ ತಂದೆ ತಾಯಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಎಲ್ಲ ತಂದೆ ತಾಯಿಗಳು ಮಕ್ಕಳು ಬೇಕು, ಮಕ್ಳಿಗೂ ತಂದೆ ತಾಯಿ ಬೇಕು. ಇವಾಗ ನೀವು ತಂದೆ ತಾಯಿಗೆ ಮೋಸ ಮಾಡಿ ಹೋದರೆ ನಾಳೆ ದಿವಸ ನಿಮ್ಮ ಮಕ್ಕಳು ಹಂಗೆ ಮೋಸ ಮಾಡಿ ಹೋಗ್ತಾರೆ. ಯಾಕಂದರೆ ಗೊತ್ತಿರುತ್ತಲ್ವಾ, ಇವರು ತಂದೆ ತಾಯಿ ಮನೆ ಬಿಟ್ಟು ಎಲ್ಲ ಬಿಟ್ಟು ಓಡಿ ಬಂದು ಲವ್ ಮ್ಯಾರೇಜ್ ಮಾಡ್ಕೊಂಡು ಮದುವೆ ಆಗಿರೋದಂತ. ನಾಳೆ ದಿವಸ ಮಕ್ಳಿಗೂ ಗೊತ್ತಾಗುತ್ತಲ್ವಾ, ಅವ್ರಿಗೂ ಅದೇ ದಾರಿ ಹಿಡಿತಾರೆ ಅಷ್ಟೇ, ಇದೇನಿಲ್ಲ. ನೀವು ಒಪ್ಪಿಸಿ ಅವರು ಅವ್ರ ಲವ್ ಮ್ಯಾರೇಜ್ನ ಒಪ್ಪಿಸಿ ನೀವು ಮದುವೆ ಮಾಡಿಸ್ಬೇಕು. ಆವಾಗೂ ಅವರು ನಿಮ್ಮ ಬುದ್ಧಿನೇ ಬಂದಿರುತ್ತೆ, ಅವ್ರ ಸ್ವಾರ್ಥ ಅವ್ರ ಸುಖ ನೋಡ್ಕೊಳ್ಳೋದೆ. ಯಾಕಂದರೆ ಕಾಲಚಕ್ರನೂ ತಿರುಗ್ತಾನೆ ಇರುತ್ತೆ. ಇಂಥ ಹೆಣ್ಮಕ್ಳು ಮಾತ್ರ ಯಾರಿಗೂ ಬೇಡ ಫ್ರೆಂಡ್ಸ್. ಯಾಕಂತಂದರೆ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿರ್ತಾರೆ, ಇವ್ರು ನೋಡಿದ್ರೆ ಕಾಲಲ್ಲಿ ಹೊದ್ಕೊಂಡು ಹೋಗ್ತಾರೆ. ಇಂಥವ್ರಿಗೆ ತಂದೆ ತಾಯಿ ಸಂಬಂಧ ಫ್ಯಾಮಿಲಿ ಅನ್ನೋದೆಲ್ಲ ಏನೂ ಇಂಪಾರ್ಟೆಂಟ್ ಇರಲ್ಲ. ಅವ್ರಿಗೇನಿದ್ರು ಅವ್ರ ಸುಖ ಅವ್ರ ಇದೇ ಇಂಪಾರ್ಟೆಂಟು. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಯೂಟ್ಯೂಬ್ ನೋಡಿದಾಗೆಲ್ಲ ಅದೇ ವೀಡಿಯೋಸ್ ಬರುತ್ತೆ, ಏನು ಹಿಂಗಿರ್ತಾರಲ್ಲ ಅಂತ ಅಂದ್ಬಿಟ್ಟು. ಯಾಕೆ ಮೊದಲೇ ಹೇಳಿದಿದ್ರೆ ಆ ಹುಡುಗಗೆ ಬೇರೆ ಹುಡುಗಿ ಗತಿ ಇರಲಿಲ್ಲೇನು, ಇವಳನ್ನೇ ಮಾಡ್ಕೊಳ್ಳೋದಿತ್ತ? ಮೊದಲೇ ಹೇಳಿದರೆ ಬೇರೆ ಕಡೆ ಆದರೂ ಬೇರೆ ಸಂಬಂಧ ಆದರೂ ನೋಡ್ಕೊತಿದ್ರ, ಒಳ್ಳೆ ಸಂಬಂಧ. ಇಂಥವರೆಲ್ಲ ಮದುವೆ ಆಗಿ ನೆಟ್ಟಗೆ ಸಂಸಾರ ಮಾಡಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಆಡೋರು. ಹಾಗಂತ ಎಲ್ಲ ಹೆಣ್ಮಕ್ಳು ಹಿಂಗಿರ್ತಾರೆ ಅಂತ ಹೇಳಲ್ಲ ಫ್ರೆಂಡ್ಸ್. ಯಾಕಂದರೆ ಒಳ್ಳೆ ಹೆಣ್ಮಕ್ಳು ಇರ್ತಾರೆ. ಅವರು ಪ್ರೀತಿನ ಬಿಟ್ಟು ತಂದೆ ತಾಯಿ ತೋರಿಸಿರೋ ಅವ್ರಿಗೋಸ್ಕರ ಅವ್ರನ್ನ ಸಾಕಿದ್ದಾರೆ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ತೋರಿಸಿರೋ ಹುಡುಗನ ಮದುವೆ ಆಗಿರೋರು ಇರ್ತಾರೆ. ಸೊ ನಾನು ಹೇಳೋದೇನೆಂದರೆ ಅಷ್ಟೇ, ಇದು ನಿಮಗೆ ಗೊತ್ತು ನಿಮ್ಮ ಮನೆ ಹೇಗೆ, ನಿಮ್ಮ ಮನೆ ಪರಿಸ್ಥಿತಿ ಹೇಗೆ, ನಿಮ್ಮ ತಂದೆ ತಾಯಿ ಹೇಗೆ ಅಂತ ಅಂದ್ಬಿಟ್ಟು. ಅವ್ರ ತಕ್ಕಂತೆ ಜೀವನ ಮಾಡೋದು ಬೆಸ್ಟು. ನಿಮಗೆ ಗೊತ್ತು ತಂದೆ ತಾಯಿಗೆ ಇಷ್ಟ ಆಗಲ್ಲ ಈ ಥರ ಬೇರೆ ಬೇರೆ ಯಾರನ್ನಾದರೂ ಲವ್ ಮಾಡೋದು ಅಂತಂದಾಗ ಏನಕ್ಕೆ ಮಾಡೋಕ್ಕೆ ಹೋಗ್ತೀರಾ? ಮಾಡೋಕ್ಕೆ ಹೋಗಬಾರ್ದು. ಆದರೆ ಫಸ್ಟ್ ಆಫ್ ಆಲ್ ಓದೋ ವಯಸ್ಸಲ್ಲಿ ಓದಬೇಕು. ಇದೆಲ್ಲ ಮಾಡ್ಕೊಂಡಿದ್ರೆ ಲೈಫು ಹಿಂಗೆ ಹಾಳಾಗೋಗುತ್ತೆ. ಸೊ ನಿಜವಾಗ್ಲೂ ಫ್ರೆಂಡ್ಸ್, ಈ ಥರ ಸ್ವಾರ್ಥ ಇರಬಾರ್ದು ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಏನಿದ್ರು ಕೂಡ ಎಲ್ಲ ತ್ಯಾಗ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೇಗೋ ಜೀವನ ಮಾಡೋ ಥರ ಇರಬೇಕು, ಈ ಥರ ಮಾತ್ರ ಇರಬಾರ್ದು. ಸೊ ನನಗೆ ಈ ಲಾಗಲ್ಲಿ ಇದ್ರ ಬಗ್ಗೆ ಹೇಳೋಣ ಅನಿಸ್ತು. ಸೊ ನನಗಂತೂ ಫುಲ್ಲು ಕೋಲ್ಡ್ ಆಗಿದೆ, ಅದರಲ್ಲೂ ಕೂಡ ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್, ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗಾದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye everyone.